ದೇಶದಲ್ಲಿ ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಅಸಮಾನತೆ ವಿರುದ್ಧ ಹೋರಾಟ ಮಾಡಿದ ಪ್ರಥಮ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಶ್ ಹೇಳಿದರು. ಪಾಂಡವಪುರ ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ತಾಲೂಕು ವಕೀಲರ ಸಂಘದ ವತಿಯಿಂದ ಆಯೋಜಿಸಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯಾಂಗ ವ್ಯವಸ್ಥೆ ಮಾಡಬೇಕಾದದ್ದು ನ್ಯಾಯಾಲಯಗಳ ಕರ್ತವ್ಯವಾಗಿದೆ. ಈ ಭೂಮಿ ಇರುವ ತನಕ ಈ ಸಂವಿಧಾನ ಶಾಶ್ವತವಾಗಿರುತ್ತದೆ ಎಂದ ಅವರು, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ವ್ಯವಸ್ಥೆಗಳ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ವಿವರಿಸಿದರು. ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಪಾರ್ವತಮ್ಮ ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು ಸಂವಿಧಾನ ರಚಿಸಿದ್ದು ಜಾತಿ ಆಧಾರದ ಮೇಲಲ್ಲ. ಭಾರತೀಯ ಕಟ್ಟ ಕಡೆಯ ವ್ಯಕ್ತಿಗೂ ಸಂವಿಧಾನ ರಚಿಸಿದ್ದಾರೆ. ಅಂಬೇಡ್ಕರ್ ಅವರ ತತ್ವಗಳನ್ನು ನಾವು ಅಳವಡಿಸಿಕೊಂಡರೆ ಕಾನೂನು ಕಟ್ಟಡಗಳ ಅವಶ್ಯಕತೆ ಇರುವುದಿಲ್ಲ ಎಂದರು. ಹುಟ್ಟಿದ ಮಗುವನ್ನು ಜಾತಿಯಿಂದ ನೋಡದೆ ವ್ಯಕ್ತಿತ್ವದಿಂದ ನೋಡಿದರೆ ನಾವೆಲ್ಲ ಸಮಾನರು. ನಾವು ಬದುಕಿದರೆ ಹುಲಿ ಸಿಂಹಗಳಂತೆ ಬದುಕಬೇಕು. ಕೋಳಿ ಕುರಿಗಳಾದರೆ ಹಿಡಿದುಕೊಂಡು ತಿಂದು ಬಿಡುತ್ತಾರೆ ಎಂದು ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಾಬು, ಹೆಚ್ಚುವರಿ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಕೆಎನ್ ಕಿಶೋರ್ ಕುಮಾರ್, ಪದ್ಮಾ ಕಿಶೋರ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಕೆ ಕಾಳೇಗೌಡ, ಕಾರ್ಯದರ್ಶಿ ಕೆಎನ್ ನಾಗರಾಜ್, ಖ್ಯಾತ ವಕೀಲ ಕಣಿವೆ ಯೋಗೇಶ್, ಜಿಬಿ ಸುರೇಶ್, ಡಿ ಸೀನಯ್ಯ, ನುಗ್ಗಳ್ಳಿ ಕುಮಾರ, ಬಾಲು, ಮೋಹನ್, ಹರ್ಷ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ವತಿಯಿಂದ ಎಲ್ಲ ನ್ಯಾಯಮೂರ್ತಿಗಳು ಹಾಗೂ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಪೌರ ಕಾರ್ಮಿಕರಿಗೆ ಸನ್ಮಾನಿಸಲಾಯಿತು.
ಪಾಂಡವಪುರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತನೇ ಮೂವತ್ತ್ನಾಲ್ಕನೇ ಜನ್ಮ ಜನ್ಮದಿನಾಚರಣೆಯನ್ನು ಇಂದು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಮಾಡಿದ ಗೌರವಾನ್ವಿತ ನ್ಯಾಯಾಧೀಶರವರಿಗೆ ಧನ್ಯವಾದಗಳು. ಮೊದಲಿಗೆ ಪ್ರಾರ್ಥನೆ, ಪಿ ಜೆ ಪುಷ್ಪಲತಾ.
ಭೂಮಿ ನಿನಗೆ ವಂದನೆ. ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ನಿನ್ನ ಒಡಲಲ್ಲಿ ಜೀವವು ಜನಿಸಿದೆ, ನಿನ್ನ ಮಡಿಲಲ್ಲಿ ಜೀವವು ಬದುಕಿದೆ. ನಿನ್ನ ಒಡಲಲ್ಲಿ ಜೀವವು ಜನಿಸಿದೆ, ನಿನ್ನ ಮಡಿಲಲ್ಲಿ ಜೀವವು ಬದುಕಿದೆ. ನಿನ್ನ ಕರುಣೆ ಪ್ರೀತಿಯೇ ನಮ್ಮ ಜೀವಧಾರೆಯು, ನಿನ್ನ ಶಾಂತಿ ಸಹನೆ ತತ್ವವೇ ಅಮರ ಶಕ್ತಿಯು, ನಿನ್ನ ಶಾಂತಿ ಸಹನೆ ತತ್ವವೇ ಅಮರದ ಕೋಟಿ ವಂದನೆ.
ಹಕ್ಕು ಅಧಿಕಾರಗಳನ್ನ ಕೊಟ್ಟರು, ಮತದಾನದ ಹಕ್ಕನ್ನು ಕೊಟ್ಟರು. ಸಂವಿಧಾನದ ಅನುಚ್ಛೇದಗಳಲ್ಲಿ ನಾವು ನೀವೆಲ್ಲರೂ ಕೂಡ ಇವತ್ತು ಕರಿಕೋಟ್ ಹಾಕೊಂಡು ಇವತ್ತು ಈ ನ್ಯಾಯವಾದಿಯಾಗಿ ಏನಾದರೂ ನಾವು ಇಲ್ಲಿ ನಿಂತಿದ್ದೀವಿ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣ. ಇಡೀ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳಲ್ಲಿರ್ತಕ್ಕಂಥ ಸುಮಾರು ಏಯ್ಟಿ ಪರ್ಸೆಂಟ್ ಇರ್ತಕ್ಕಂಥವ್ರು ನಾವು ವಕೀಲರಾಗಿದ್ದೀವಿ. ಅಂತ ಪವರನ್ನ ಮತದಾನದ ಹಕ್ಕಿನ ಮುಖಾಂತರವಾಗಿ ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಒಂದು ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ನಿಜಕ್ಕೂ ಕೂಡ ಪಾಂಡವಪುರದ ಆಡಳಿತ ಮಂಡಳಿ ವಕೀಲರ ಸಂಘ ಏನಿದೆಯೋ ಇದಕ್ಕೆ ನಾವೆಲ್ಲರೂ ಕೂಡ ಚಿರಋಣಿಯಾಗಿರ್ತೀವಿ. ಯಾಕೆ ಅಂತಂದ್ರೆ ಇಷ್ಟು ವರ್ಷ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಈ ವಕೀಲರ ಸಂಘ, ಈ ನ್ಯಾಯಾಲಯ ಇದುವರೆಗೂ ಕೂಡ ಯಾರೂ ಕೂಡ ಬಾಬಾ ಸಾಹೇಬ್ ಅವ್ರನ್ನ ನೆನಪು ಮಾಡ್ಕೊಡೋದಾಗ್ಲಿ, ಜಯಂತಿ ಮಾಡೋದಾಗ್ಲಿ, ಅವರು ಇರ್ತಕ್ಕಂಥ ತತ್ವ ಸಿದ್ಧಾಂತಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿರ್ತಕ್ಕಂಥ ವಿಚಾರಗಳನ್ನ ಹೇಳೋ ಮುಖಾಂತರ ಯಾರೂ ಕೂಡ ಮಾಡಿರಲಿಲ್ಲ. ಆದ್ರೆ ಈ ಆಡಳಿತ ಮಂಡಳಿ ಹೋದ ವರ್ಷ ಮತ್ತು ಈ ವರ್ಷ, ಅದು ಹೆಚ್ಚಿನದಾಗಿ ಈ ವರ್ಷದಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಒಂದು ಜಯಂತಿಯನ್ನು ನಾವು ಈ ದಿನ ಆಚರಣೆಯನ್ನ ಮಾಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಈ ಸಮಿತಿಯ ಗೌರವಾನ್ವಿತ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಮಹೇಶ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂತಹ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ.
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ.
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ, ಭಾರತದ ಎಲ್ಲ ಪ್ರಜೆಗಳಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ನೋಡಿಸುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ದೃಢ ಸಂಕಲ್ಪ ಮಾಡಿ ಈ ನಮ್ಮ ಸಂವಿಧಾನದ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
The Constitution of India. We the people of India, having solemnly resolved to constitute India into a sovereign, socialist, secular, democratic republic and to secure to all its citizens justice, social, economic and political liberty of thought, expression, belief, faith and worship, equality of status and of opportunity, and to promote among them all fraternity, assuring the dignity of the individual and the integrity, unity and integrity of the nation. In our Constitution Assembly this twenty-sixth day of November nineteen forty-nine, do hereby adopt and enact you to among, among this self, ourselves, this Constitution. Jai Hind, Jai Bharat.
ತಾರೀಕು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಜನ್ಮ ದಿನಾಚರಣೆಯನ್ನು ನಾವು ಸಾರ್ವಜನಿಕ ರಜಾ ಇದ್ದ ಕಾರಣ ಆಚರಣೆ ಮಾಡೋಕ್ಕಾಗಿರಲಿಲ್ಲ. ಇಂದು ನಮ್ಮ ವಕೀಲರ ಸಂಘದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ, ಅಚ್ಚುಕಟ್ಟಾಗಿ ನಮ್ಮ ವಕೀಲರು ಆಯೋಜನೆ ಮಾಡಿದ್ದಾರೆ. ಅಂಬೇಡ್ಕರ್ ಅವರ ಜೀವನದ ಬಗ್ಗೆ ಈಗ ನಮ್ಮ ಪ್ರಸನ್ನ ಅವರು ಒಂದು ಹಾಡಿನಲ್ಲೆಲ್ಲ ಹೇಳ್ಬಿಟ್ರು. ಅವರು ಹದಿನಾಲ್ಕು ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮಹಾರಾಷ್ಟ್ರದ ಒಂದು ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಅವರ ತಂದೆ ರಾಮ್ಜಿ ಸಕ್ಪಾಲ್, ತಾಯಿ ಮೀರಾಬಾಯಿ. ಮತ್ತು ಅವರು ಅವರ ತಂದೆ ತಾಯಿಗೆ ಹದಿನಾಲ್ಕನೇ ಮಗ. ಹದಿನಾಲ್ಕನೇ ಮಗನ ಮಕ್ಕಳು ಪೈಕಿ ಅವರಿಗೆ ಉಳಿದಂಥ ಮಕ್ಕಳು ಐದು ಐದು ಮಕ್ಕಳು. ಅವರ ಪೈಕಿ ಇವರೊಬ್ಬರೇ ಮಹಾನ್ ಸಾಧನೆ ಚಿಕ್ಕದರಲ್ಲೇ ತೋರಿಸಿದಂಥ ವ್ಯಕ್ತಿ. ಅವರ ಒಂದು ಬಾಲ್ಯ ಜೀವನದಲ್ಲಿ ಅವರು ಪ್ರಾಥಮಿಕ ಶಿಕ್ಷಣ ಕಲಿಯಲು ಹೋಗ್ತಾ ಇದ್ದಾಗ ಅವರು ತುಂಬ ಒಂದು ಅಸ್ಪೃಶ್ಯತೆ ಮತ್ತು ಮೇಲ್ಜಾತಿಗಳಿಂದ ಒಂದು ದೌರ್ಜನ್ಯಕ್ಕೆ ಒಳಗಾದ ಸಂದರ್ಭಗಳಲ್ಲಿ ಅವರು ಆ ಒಂದು ಚಿಕ್ಕ ವಯಸ್ಸಿನಲ್ಲೇ ಅದನ್ನು ಅವರು ವಿರೋಧ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಹಲವಾರು ದೂರುಗಳನ್ನು ಅವ್ರ ತಂದೆ ಹತ್ರ ಹೋಗಿ ಹೇಳ್ತಾ ಇದ್ರು. ಅವ್ರ ತಂದೆ ಮಿಲಿಟರಿಯಲ್ಲಿ ಸುಬೇದಾರಾಗಿ ಕೆಲಸ ಮಾಡಿ ರಿಟೈರ್ಡ್ ಆಗಿದ್ರು. ಅವರು ಎರಡು ವರ್ಷ ಇದ್ದಾಗ ಅವರು ರಿಟೈರ್ಡ್ ಆಗಿ ಒಂದು ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವರ ಒಂದು ಒಳ್ಳೆಯ ಒಂದು ಹಿತ ನುಡಿ ಮತ್ತು ಅವರಿಗೆ ನೀಡಿದಂಥ ಒಂದು ಸಲಹೆ ಅವರನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ಕಾರಣ ಆಯಿತು. ಅವರ ತಂದೆ ಎಲ್ಲನೂ ಸಹಿಸಿಕೊಂಡು ನಮ್ಮ ಹಿಂದೂ ವ್ಯವಸ್ಥೆಯಲ್ಲಿ ನಾವು ನೋಡ್ತೀವಿ, ಮೊದಲಿನಿಂದಲೂ ಒಂದು ಜಾತಿ ವ್ಯವಸ್ಥೆ ಅನ್ನೋದು ಬೇರೂರ್ಕೊಂಡೈತೆ. ಆ ಒಂದು ಜಾತಿ ವ್ಯವಸ್ಥೆ ವಿರುದ್ಧ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದ ಹೋರಾಟಗಾರರಲ್ಲಿ ಪ್ರಥಮರು ನಮ್ಮ ದಾದಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು. ಆ ಒಂದು ಅವರು ಒಂದು ಜೀವನದಲ್ಲಿ ಅನುಭವಿಸಿದಂತಹ ಒಂದು ನೋವು ಬೇರೆ ಯಾರಿಗೂ ಅನುಭವ ಅನುಭವಕ್ಕೆ ಬರಬಾರ್ದು ಅನ್ನೋ ಒಂದು ತೀರ್ಮಾನ ಆಗಲೇ ತಗೊಂಡು ಅವರು ಬಹಳ ಒಂದು ಸಂವಿಧಾನವನ್ನು ನಮಗೆ ಕೊಟ್ಟರು. ಆ ಒಂದು ಅವರ ಒಂದು ಕಷ್ಟ ಸುಖ ಇನ್ಯಾರಿಗೂ ಬರಬಾರ್ದು ಅಂತೇಳಿ ಈ ಸಂವಿಧಾನವನ್ನು ರೂಪಿಸಿದ್ದಾರೆ.
ಹುಟ್ಟಿದ ತಕ್ಷಣ ಅದು ಮಗು ಅಂತ ಅಷ್ಟೇ ಹೆಸರು ಕೊಡ್ತಾರೆ ಹೊರತಾಗಿ ಅದಕ್ಕೆ ಯಾವುದೇ ಜಾತಿಯನ್ನ ಸೇರ್ಸಲ್ಲ. ಅದು ಬೆಳೀತಾ ಬೆಳೀತಾ ಅವರ ಕಟ್ಟುಪಾಡುಗಳನ್ನ ನೋಡ್ಕೊಂಡು ಆ ಮಗುಗೆ ಒಂದು ಜಾತಿಯನ್ನ ಕೊಡ್ತಾರೆ. ಅದನ್ನ ನೆನ್ಪಿಟ್ಕೊಂಡ್ರೆ ನಮ್ಮ ಏನ ನಾವು ವಿಶ್ವಮಾನವ ಅಂತ ನಿಮ್ಗೆಲ್ಲ ಗೊತ್ತಿದೆ, ನಾವು ರಾಷ್ಟ್ರಕವಿ ಕುವೆಂಪು ಅವ್ರನ್ನ ಕರಿತೀವಿ. ಅದು ಬಿಟ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೂಡ ವಿಶ್ವಮಾನವ ಅಂತ ಹೇಳೋದ್ರಲ್ಲಿ ನಿಜವಾಗ್ಲೂ ಅದು ನಮ್ಮ ಭಾರತೀಯ ಜನತೆಗೆ ಹೆಮ್ಮೆಯ ಸಂಗತಿ ಅಂತ ತಿಳ್ಕೊಬೇಕು ನಾವು. ಏಕೆಂದ್ರೆ ಅಂಬೇಡ್ಕರ್ ಅವರು ಅವರ ಒಂದು ತತ್ವದಲ್ಲಿ ಹೇಳ್ಕೊಂಡಿದ್ದಾರೆ, ನಾನು ಸಂವಿಧಾನವನ್ನ ರಚಿಸಿದ್ದು ಜಾತಿ ಆಧಾರದ ಮೇಲಲ್ಲ, ಭಾರತೀಯ ಜನತೆಯ ಕಟ್ಟ ಕಡೆಯ ವ್ಯಕ್ತಿಗೆ ನಾನು ಬಾ ಸಂವಿಧಾನನ ಕೊಟ್ಟಿರೋದು ಅಂತ ಹೇಳಿದ್ದಾರೆ. ಇದನ್ನ ನಾವು ನಮ್ಮ ಇದರಲ್ಲಿ ಅಳವಡಿಸ್ಕೊಂಡ್ರೆ ಯಾವುದೇ ರೀತಿಯ ನಮ್ ಏನ್ ಅವ್ರ ತತ್ವಗಳನ್ನ ಅಳವಡಿಸ್ಕೊಂಡು ಹೋದ್ರೆ ಇದು ಯಾವುದೇ ರೀತಿ ಏನ್ ಕಾನೂನು ಕಟ್ಟಡಗಳಿದೆ ನೋಡ್ರಿ, ಇದು ಯಾವ್ದು ಅವಶ್ಯಕತೆ ಇರಲಿಲ್ಲ. ಅವ್ರ ಹೇಳಿದ ತತ್ವಗಳನ್ನ ಪಾಲಿಸಿದ್ರೆ ಸಾಕು, ನಮ್ಮ ಜೀವನದಲ್ಲಿ ಅದು ಅಳವಡಿಸ್ಕೊಂಡ್ಕೊಂಡ್ರೆ ಯಾವುದೇ ತಾರತಮ್ಯ ಅಸ್ಪೃಶ್ಯತೆ ಏನಿದೆ ಇದನ್ನೆಲ್ಲ ಹಾಕ್ಬೋದು, ಅದಕ್ಕೊಬ್ಬ ವ್ಯಕ್ತಿ ಬರ್ಬೇಕಾಗಿಲ್ಲ. ಅವ್ರ ಸಂವಿಧಾನನೇ ನಮ್ಗೆ ನಾನು ಹೇಳ್ದಂಗೆ ಪವಿತ್ರ ಗ್ರಂಥ, ನಮ್ಗೆಲ್ಲ ಭಗವದ್ಗೀತೆ ಇದ್ದಂಗೆ ಸಂವಿಧಾನ. ಸೊ ಒಂದು ಹುಟ್ಟಿದ ತಕ್ಷಣ ಮಗುನ ಜಾತಿಯಿಂದ ನೋಡದೆ ಅವನ ನೈತಿಕ ವ್ಯಕ್ತಿತ್ವದಿಂದ ನೋಡಿದ್ರೆ ನಾವು ಎಲ್ಲರೂ ಸಮಾನರು. ಆರ್ಟಿಕಲ್ ಫೋರ್ಟೀನ್ ಏನಿದೆ ನೋಡಿ, ಭಾರತೀಯರೆಲ್ಲ ಸಮಾನರು ಅನ್ನೋದು ಗೊತ್ತಾಗುತ್ತೆ. ಅದೇ ತರ ಇವತ್ತು ನೋಡಿ ಕುತ್ಕೊಂಡು ನಾವು ಮಾತಾಡ್ತಾ ಇದೀವಿ article nineteen, freedom of speech and expression. ನಾವು ಮಾತಾಡ್ತಿದೀವಿ ಎಕ್ಸ್ಪ್ರೆಷನ್, ಇವರು ಮೀಡಿಯಾದವರು ಬಂದಿದ್ದಾರೆ. ಸೊ ಇದನ್ನ ಕೊಟ್ಟಿರೋದು ಯಾರು? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮುಂಚೆ ನಾವು ಮಾತಾಡ್ತಿದ್ವಾ? ಇಲ್ಲ. ಸೊ ಅಷ್ಟು ನಮ್ಗೆ ಏನ್ ಮಾತಾಡಕ್ಕೆ ಆ ಸಂವಿಧಾನ ಇಲ್ದೇನೆ ಯಾವುದೇ ಮಾತಾಡೋಕ್ ಕೂಡ ನಮ್ಗೆ ಆ ಧೈರ್ಯ ಇರ್ತಾ ಇರ್ಲಿಲ್ಲ. ಸೊ ಎಲ್ಲಾದ್ರೂ ಕಟ್ಟುಪಾಡುಗಳನ್ನ ನಾವು ಇಟ್ಕೊಂಡ ನಾವು ಎದುರ್ಕೊಂಡು ಬಾಳ್ಬೇಕಾಗಿತ್ತು ನಮ್ಮ ಈ ಸ- ಈ ಸಂವಿಧಾನ ಅಳವಡಿಸ್ಕೊಳ್ಳೋಕು ಮುಂಚೆ. ಸೊ ಇದ್ರಿಂದ ಇನ್ನೊಂದೇ ಒಂದು ತತ್ವ ಹೇಳ್ತೀನಿ, ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ, ನಾವು ಬದುಕಿದರೆ ಹುಲಿ ಮತ್ತೆ ಸಿಂಹಗಳಂತೆ ಬದುಕ್ಬೇಕಂತೆ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿರೋದು, ಅದು ನನಗೆ ಗೊತ್ತಿಲ್ಲ, ಕೋಳಿ ಮಾತ್ರ ಹುಲಿ ಮಾತ್ರ ಅಂತೆ ಕಡಿಯೋದು. ಸೊ ಹುಲಿ ಸಿಂಹನ ಯಾರು ಕಡಿಯಲ್ವಂತೆ. ಸೊ ಅದೊಂದು ತತ್ವನ ಅಳವಡಿಸ್ಕೊಂಡ್ರೆ ನಾವೆಲ್ಲ ಹುಲಿ ಸಿಂಹಗಳಂತೆ ಬದುಕೋಣ, ನಾವು ಭಾರತೀಯ ಜನತೆ ಅವರ ಸಂವಿಧಾನ ತತ್ವಗಳನ್ನ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತೀನಿ. ಒನ್ಸ್ ಅಗೇನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಾತಂತ್ರ್ಯ ಸ್ವಲ್ಪ ಸ್ವಲ್ಪ ಹಿಂದೆ.
ಪುಷ್ಪ ಸ್ವಲ್ಪ ಹಿಂದೆ.
ಈ ಕಾರ್ಯಕ್ರಮದ ಅಂತಿಮ.